ತುತ್ತಮುತ್ತ ಚಲನಚಿತ್ರ ಗೀತೆಯ ಆಧಾರವಾಗಿ ಕೊರೋನಾ ಭೀತಿಯ ಐದನೆಯ ಗೀತೆಯನ್ನು ರಚಿಸಿ ಹಾಡಿದ್ದಾರೆ ರವಿ ಕಂಗಳ. ಈ ಗೀತೆಯನ್ನು ಕೇಳಿ ಎಲ್ಲರಿಗೂ ಶೇರ್ ಮಾಡಿ ಕೊರೋನಾ ಮುಕ್ತ ಭಾರತ ನಿರ್ಮಾಣಕ್ಕಾಗಿ ಕೈಜೋಡಿಸಿ. ಕೊರೋನಾ ಕಂಟಕ ಇರುವಾಗ ಕೊರೋನಾ ತೆಪ್ಪಗೆ ಮನಿಯಾಗ, ಲಾಠಿ ಹಿಡಿದು ಮುಂದೆ ಬಂದೋರು ನಮ್ಮಯ್ಯ ಹಿತಕ್ಕೆ ನಿಂತಾರ. ಮನೇಲಿ ಕೂರದೆ ಗತಿ ಇಲ್ಲ, ಹೊರಗೆ ಬಂದರೆ ವಿಧಿ ಇಲ್ಲ. ಸುತ್ತ ಮುತ್ತ ಗೊತ್ತ ಲಾಠಿ ಏಟು ಬಿತ್ತ. ಕೊರೋನಾ ಕಂಟಕ ಇರುವಾಗ ಕೊರೋನಾ ತೆಪ್ಪಗೆ ಮನಿಯಾಗ, ಲಾಠಿ ಹಿಡಿದು ಮುಂದೆ ಬಂದೋರು ನಮ್ಮಯ್ಯ ಹಿತಕ್ಕೆ ನಿಂತಾರ. ಕೊರೋನಾ ಮುಕ್ತ ಭಾರತ ನಿರ್ಮಾಣಕ್ಕಾಗಿ ದಯವಿಟ್ಟು ಎಲ್ಲರೂ ಮನೆಯಲ್ಲೇ ಇದ್ದು ಮೇಲಿಂದ ಮೇಲೆ ತಮ್ಮ ಕೈಗಳನ್ನು ಸೋಪ್ ಅಥವಾ ಸ್ಯಾನಿಟೈಸರ್ ಮೂಲಕ ತೊಳೆದುಕೊಳ್ಳಿ. ಮುಖಕ್ಕೆ ಮಾಸ್ಕ್ ಧರಿಸಿ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಿ. ಕೆಲಸವಿಲ್ಲದೆ ಕೂರಲು ಮನಸೇತಕ್ಕೆ ಒಪ್ಪಿಲ್ಲವೇ, ನೀವು ಒಪ್ಪಲು ಬಿಟ್ಟಿಲ್ಲವೇ? ಊಟ ತಿಂಡಿಯ ಯೋಚನೆ ಹೇಗೆಂದು ನಿಮಗದೇ ಚಿಂತೆಯೇ, ಆ ಚಿಂತೆಲಿ ಹೊರ ಬಂದಿರೆ ಉಪವಾಸ ವನವಾಸ ಬಿದ್ದರೆ ಬೀಳಲಿ. ಕೊರೋನ ಜೀವಾಣು ತಡೆಯಲು ಹೋರಾಡಿ, ಮನೆಯಲ್ಲಿ ಕೂರದೆ ಗತಿಯಿಲ್ಲ, ಹೊರಗೆ ಬಂದರೆ ವಿಧಿಯಿಲ್ಲ. ಸುತ್ತ ಮುತ್ತ ಗೊತ್ತ ಲಾಠಿ ಏಟು ಬಿತ್ತ. ಈ ಕೊರೋನಾ ರೋಗಾಣು ಒಬ್ಬರಿಗೆ ಹರಡಿದರೆ ಮತ್ತೊಬ್ಬರಿಗೆ ಹರಡುವಂತಹ ಸಾಂಕ್ರಾಮಿಕ ರೋಗಾಣುವಾಗಿದ್ದು, ದಯವಿಟ್ಟು ಎಲ್ಲರೂ ಸಾಮಾಜಿಕ ಅಂತರವನ್ನು ಕಾಯ್ದುಕೊಳ್ಳಿ. ಮನೆಯಲ್ಲೇ ಸುರಕ್ಷಿತವಾಗಿದ್ದು ಈ ಜೀವಾಣುವನ್ನು ನಮ್ಮ ದೇಶದಿಂದ ಓಡಿಸೋಣ. ಜನರ ಕಷ್ಟಕ್ಕೆ ಸ್ಪಂದಿಸುವ ಸರ್ಕಾರವಿರುವುದು ಗೊತ್ತಲ್ಲವೇ, ನಮಗಾಗಿ ರಕ್ಷಣೆ ನೀಡಿಲ್ಲವೇ?
ರೋಗಿ ಆರೈಕೆ ಮಾಡುವ ವೈದ್ಯ ಸಿಬ್ಬಂದಿ ಶ್ರಮವೆಲ್ಲ ನಮಗಾಗಿ ಪ್ರಾಣಪಣ ಕಿಟ್ಟಿಲ್ಲವೇ? ಕೊರೊನ ಭೀತಿಯು ಎಲ್ಲೆಡೆ ಇರುವಾಗ ಕೊರೊನ ಪ್ರಾರ್ಥನೆಯ ಈ ರೋಗವು ಬರದಂಗ. ಮನೆಯಲ್ಲಿ ಕೂರದೆ ಗತಿಯಿಲ್ಲ, ಹೊರಗೆ ಬಂದರೆ ವಿಧಿಯಿಲ್ಲ. ಸುತ್ತ ಮುತ್ತ ಗೊತ್ತ ಲಾಟಿ ಏಟು ಬಿತ್ತ. ಕೊರೋನ ಕಂಟಕ ಇರುವಾಗ ಕೊರೋನ ತೆಪ್ಪಗೆ ಮನಿಯಾಗ. ಲಾಟಿ ಹಿಡಿದು ಮುಂದೆ ಬಂದೋರು ನಮ್ಮಯ್ಯ ಹಿತಕ್ಕೆ ನಿಂತಾರ. ಸುತ್ತ ಮುತ್ತ ಗೊತ್ತ ಲಾಟಿ ಏಟು ಬಿತ್ತ. ದಯವಿಟ್ಟು ಈ ಗೀತೆಯನ್ನು ಕೇಳಿ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರಗಳು, ಧನ್ಯವಾದಗಳು.